ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅದ್ರಿ ಅಂತ ತಿಳ್ಕೊತೀನಿ. ನಾವು ಇವತ್ತು ಎಲ್ಲಿ ಹೊಂಟೇವಪ್ಪ ಅಂತಂದ್ರ ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಪ್ರಸಿದ್ಧವಾದಂತಹ ಕಪ್ಪತ್ತಗುಡ್ಡಕ್ಕೆ. ಕಪ್ಪತ್ತಗುಡ್ಡದಾಗ ವ್ಯೂ ಹೆಂಗಿರುತ್ತೆ ಮತ್ತು ಕಪ್ಪತ್ತಗುಡ್ಡದ ವಿಶೇಷತೆ ಏನಂತಂದು ಸಂಕ್ಷಿಪ್ತ ಒಳಗ ನಿಮ್ಗೆ ಗುಡ್ಡ ಹತ್ತಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ ರೀ. ಪೂರ್ತಿ ಗುಡ್ಡ ಹತ್ತಿಂದಾಗ ಈ ಸ್ಟಾರ್ಟ್ ಮಾಡಿದಂಥ ಪ್ಲೇಸ್ ನೋಡಿದಾಗ ಆಶ್ಚರ್ಯ ಆಗುತ್ತೆ, ಅಲ್ಲಿಂದ ಬಂದ್ವಿ ನಾವು ಅಂತಂದು. ಕಪ್ಪತಗುಡ್ಡ ಯಾಕೆ ಇಷ್ಟು ಪ್ರಸಿದ್ಧವಾಗೈತಪ್ಪ ಅಂತಂದ್ರೆ ಇಲ್ಲಿ ಸಿಗುವ ಅಪಾರವಾದ ಬಂಗಾರ, ಖನಿಜ ನಿಕ್ಷೇಪಗಳು ಹಾಗೂ ಹಲವಾರು ಔಷಧಿ ಸಸ್ಯಗಳು ಇಲ್ಲಿರುವ ಕಾರಣದಿಂದಲೇ ಇದು ಪ್ರಸಿದ್ಧವಾಗಿದೆ. ಸುಮಾರು 480ಕ್ಕೂ ಹೆಚ್ಚು ಔಷಧಿ ಸಸ್ಯಗಳು ಇಲ್ಲಿವೆ. ಹಾಗೂ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರ ಆಂಜನೇಯ ಸ್ವಾಮಿಯು ಸಂಜೀವಿನಿ ಪರ್ವತವನ್ನು ಒಯ್ಯುವಾಗ ಅದರದೊಂದು ಸಣ್ಣ ತುಂಡು ಇಲ್ಲಿ ಬಿದ್ದು ಅದೇ ಕಾರಣಕ್ಕೆ ಇಲ್ಲಿ ಹಲವಾರು ಔಷಧಿ ಸಸ್ಯಗಳು ಬೆಳೆದುವು ಎಂದು ಇಲ್ಲಿಯ ಸ್ಥಳೀಯರು ಹೇಳ್ತಾರೆ. ಸೊ ಇವಾಗ ನಾವು ಒಂದು ಅರ್ಧ ಗುಡ್ಡ ಹತ್ತಿ ಬಂದಿವ್ರಿ. ಈ ಗುಡ್ಡದ ಆರಾಧ್ಯ ದೈವನಾದ ಶ್ರೀ ಕಪ್ಪತ ಮಲ್ಲೇಶ್ವರನನ್ನ ದರ್ಶನ ಮಾಡಕ್ ನಾವು ಈಗ ಹೋದ್ವಿ. ದರ್ಶನ ಮಾಡಿಕೊಂಡು ಎಪ್ಪತ್ತಗಿರಿಗಿಂತ ಕಪ್ಪತಗಿರಿ ಮೇಲು ಅಂತಂದು ನಾವು ಮತ್ತೆ ಗುಡ್ಡ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ ರೀ. ಅರ್ಧ ಗುಡ್ಡ ಹತ್ತಿಂದಾಗ ಈ ಥರ ವ್ಯೂ ಕಾಣಿಸ್ತೈತ್ರಿ.
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆ, ನನ್ನ ಉಸಿರಿನಲಿ ನಿನ್ನ ಬಿಗಿದಿಡುವೆ, ಉಸಿರಿರುವರೆಗೂ ನಾ ಪೂಜಿಸುವೆ, ಈ ಆಸೆಗೆ ಏನಂತೀಯ?
ನನ್ನ ಭಾಷೆಗೆ ಹೂವಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ.
ಕರ್ನಾಟಕ ಸರ್ಕಾರವು ಇದನ್ನ ವನ್ಯಜೀವಿ ಧಾಮ ಎಂದು ಘೋಷಣೆಯನ್ನ ಮಾಡಿದ್ದಾರೆ. ಈ ಅಜ್ಜಿ ನೋಡ್ರಿ ಇಲ್ಲಿ, ವಯಸ್ಸಾದ್ರೂ ಗುಡ್ಡ ಹತ್ತು ಛಲ ಮಾತ್ರ ಬಿಡವಲ್ರಿ. ಕಪ್ಪತಗುಡ್ಡ ಹತ್ತೇ ತೀರ್ತೀನಿ ಅಂತಂದು ಬಂದಾರ. ಗ್ರೇಟರಿ. ಮತ್ತು ಏನೇ ಹೇಳ್ರಿ ನೀವು, ಹಿಂದಿನ ಮಂದಿ ಭಾಳ ಗಟ್ಟಿ. ಈಗ ನಾವೆಲ್ಲ ಫಾಸ್ಟ್ ಫುಡ್ ಫಾಸ್ಟ್ ಫುಡ್ ಅಂತಂದು ತಿಂದು ಫಾಸ್ಟಾಗೆ ಹೋಗೋದು. ಸೊ ಫೈನಲಿ ನಾವು ಗುಡ್ಡ ಹತ್ಕೊಂಡು ಬಂದೀವಿ ರೀ. ಈಗ ನೀವು ಅಲ್ಲೇ ನೋಡ್ತಿರ್ಬೋದು, ಪೂರ್ತಿ ರೋಡ್ ಕಾಣಕತ್ತೈತಿ ನೋಡ್ರಿ ಅಲ್ಲಿ ತೆಳಗ್. ಅಲ್ಲಿಂದ ಗುಡ್ಡ ಹತ್ಕೊಂಡು ಬಂದ್ವಿ. ತೆಳಗ್ ಮಾತ್ರ ಏನು ಕಾಣ್ತಾ ಇಲ್ಲ, ಮ್ಯಾಗ ಮಾತ್ರ ವ್ಯೂ ಮಾತ್ರ ಮಸ್ತ್ ಐತ್ರಿ. ಸೊ ಮಳೆರಾಯನ ಆಗಮನ ಐತ್ರಿ. ಕಪ್ಪದ ಗುಡ್ಡವನ್ನ ಮಳಿ ಬರುವಾಗ ನೋಡ್ಬಿಟ್ರೆ ಸ್ವರ್ಗ ಸ್ವರ್ಗ ನೋಡ್ದಂಗ ಆಗತ್ತೆ.
ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಭಾರತದಲ್ಲಿ ಅತಿ ಶುದ್ಧ ಗಾಳಿ ಬೀಸುವ ಸ್ಥಳ ಯಾವುದಪ್ಪ ಅಂತಂದ್ರ ಅದು ಕಪ್ಪದ ಗುಡ್ಡನ ರೀ. ಸುಮಾರು 8,000 ಎಕರೆ ಪ್ರದೇಶದಲ್ಲಿ ಈ ಗುಡ್ಡ ಹರಡಿಕೊಂಡಿದ್ದು ಹಾಗೂ 480ಕ್ಕೂ ಹೆಚ್ಚು ಔಷಧಿ ಸಸ್ಯಗಳು ಇಲ್ಲಿವೆ. ಸೊ ಈ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ನಮಸ್ಕಾರ.